TV24 Kannada ನ್ಯೂಸ್ಗೆ ಸ್ವಾಗತ.
ಚಾಲಕನ ನಿಯಂತ್ರಣ ತಪ್ಪಿದ ಲಾರಿ ರಸ್ತೆ ಮೇಲೆ ಹೋಗ್ತಾ ಇದ್ದ ಕುರಿಗಳ ಮೇಲೆ ಹರಿದ ಪರಿಣಾಮ ಸ್ಥಳದಲ್ಲೇ 22 ಕುರಿಗಳು ಮೃತಪಟ್ಟಿದ್ದು, 15 ಕುರಿಗಳು ಗಾಯಗೊಂಡ ಘಟನೆ ಭಾನುವಾರ Belagavi ತಾಲೂಕಿನ ಹಲಗ ಗ್ರಾಮದ ಹತ್ತಿರ ಪೂನಾ ಬೆಂಗಳೂರು ರಾಷ್ಟ್ರೀಯ ಹೆದ್ದಾರಿ ಮೇಲೆ ಜರುಗಿದೆ. ಚಿಕ್ಕೋಡಿ ತಾಲೂಕಿನ ಅಮಲಗೆರೆ ಗ್ರಾಮದ ಕುರಿಗಾಹಿ ರಾಮಭೀರಪ್ಪ ಪೂಜಾರಿ ಎಂಬುವರಿಗೆ ಸೇರಿದ ಕುರಿಗಳು ಇದಾಗಿದೆ. ಹಲಗ ಗ್ರಾಮದ ಜಮೀನಿನಲ್ಲಿ ತಂಗಲು ಕುರಿಗಳ ಸಮೇತ ಆಗಮಿಸಿದ್ದ ರಾಮಪ್ಪ ಪೂಜಾರಿ ರಸ್ತೆ ಪಕ್ಕ ಹೊರಟಿದ್ದ ಕುರಿಗಳ ಹಿಂಡು ಕಂಡು ನಾಯಿ ಬೊಗಳಿದೆ. ನಾಯಿಗೆ ಹೆದರಿದ ಕುರಿಗಳು ಏಕಾಏಕಿ ಹೆದ್ದಾರಿಯತ್ತೆ ಓಡಿದೆ. ಇದೇ ಸಮಯಕ್ಕೆ ಧಾರವಾಡ ಕಡೆಯಿಂದ Belagavi ಕಡೆಗೆ ಸಾಗಿದ ಹೆದ್ದಾರಿ ಮೇಲೆ ಲಾರಿ ವೇಗವಾಗಿ ಬಂದಿದೆ. ಈ ವೇಳೆ ಕುರಿಗಳ ಹಿಂಡು ಕಂಡ ಚಾಲಕ ಲಾರಿ ನಿಯಂತ್ರಿಸಲು ಪ್ರಯತ್ನ ನಡೆಸಿದ್ದಾನೆ. ಅಷ್ಟರಲ್ಲಿ ಲಾರಿ ಚಾಲಕನ ನಿಯಂತ್ರಣ ಕಳೆದುಕೊಂಡ ಪರಿಣಾಮ ಕುರಿಗಳ ಹಿಂಡಿಗೆ ನುಗ್ಗಿಸಿದ್ದಾನೆ. ಲಾರಿಯ ಗುದ್ದಿದ ರಭಸಕ್ಕೆ ಹೆದ್ದಾರಿಯ ಮೇಲೆಯೇ ವಿಲವಿಲನೆ ಒದ್ದಾಡಿ ಕುರಿಗಳು ಸಾವನ್ನಪ್ಪಿದೆ. ಕುರಿಗಳ ಮಾರಣ ಹೋಮದಿಂದ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಕೆಲ ಹೊತ್ತು ಸಂಚಾರ ಸ್ಥಗಿತವಾಗಿತ್ತು. ಘಟನೆ ನಡೆದ ಸುದ್ದಿ ತಿಳಿತಾ ಇದ್ದಂತೆ ಸ್ಥಳೀಯರು ಹೆದ್ದಾರಿ ಮೇಲೆ ಸಂಚರಿಸುವವರು ಘಟನಾ ಸ್ಥಳಕ್ಕೆ ಬಂದು ಕುರಿಗಳ ದೇಹ ಚೆಲ್ಲಾಪಿಲ್ಲಿಯಾಗಿ ಬಿದ್ದಿರುವುದನ್ನು ಮತ್ತು ಸಾಕಿದ ಕುರಿ ಕಳೆದುಕೊಂಡ ಕುರಿಗಾಯಿಗಳ ಆಕ್ರಂದನ ನೋಡಿ ಕಣ್ಣಂಚಲ್ಲಿ ನೀರು ಜಿನುಗುಡುತ್ತಾ ಇದ್ವು. ಹಲವರು ಮಮ್ಮಲ ಮರಕಪಟ್ಟು ಲಾರಿ ಚಾಲಕನ ವಿರುದ್ಧ ಹಿಡಿ ಶಾಪ ಹಾಕಿದ್ರು. ಘಟನೆ ನಡೀತಾ ಇದ್ದ ಲಾರಿ ಚಾಲಕ ಸ್ಥಳದಿಂದ ಪರಾರಿಯಾಗಿದ್ದಾನೆ. ಸುದ್ದಿ ತಿಳಿದು ಘಟನಾ ಸ್ಥಳಕ್ಕೆ ಹಿರೇಬಾಗೇವಾಡಿ ಠಾಣೆ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ಮಾಡಿದ್ದಾರೆ. ರಸ್ತೆ ಮೇಲೆ ಛಿದ್ರ ಛಿದ್ರವಾಗಿ ಬಿದ್ದಿರುವ ಕುರಿಗಳ ಮೃತದೇಹಗಳನ್ನು ತೆರವು ಕಾರ್ಯ ಮಾಡಿದ್ರು. ಈ ಕುರಿತು ಹಿರೇಬಾಗೇವಾಡಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ತಾಜಾ ಸುದ್ದಿಗಾಗಿ TV24 ನ್ಯೂಸ್ಗೆ Subscribe ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.